ಆದ್ರೆ ಕನಿಷ್ಠ ಅವ್ರಿಗೆ ಒಳಗೆ ಬರ್ಲಕ್ ಬಿಡ್ಲಾರನೆ ಹಿಡ್ಕೊಂಡು ನಿಂತಿದ್ದು ನಮ್ಗೆ ಕಂಡು ಬಂದು ಇವ್ರ ಮೇಲೆ ಅನುಮಾನ ಪಟ್ಟು ಇದಕ್ಕೆ ಯಾರು ತಂದು ಕೇಳಿದಾಗ ಲಾಸ್ಟಿಗೆ ಅವರು ನಮ್ಗೆ ಕುತ್ತಿಗೆ ಹಿಚ್ಕೋದ್ ಬಿಟ್ಟು ವಾ- ಆಚೆ ಹೋಗೋತ್ನಾಗ ನಾ ಗುರುತಿಸಿದೆ ಅವ್ರನ್ನ, ಸಿದ್ದಪ್ಪ ಕ್ಯಾತನಕೆರೆ ಅಂತೇಳಿ. ಹನ್ನೆರಡುವರೆಗೆ ಅಟ್ಯಾಕ್ ಆಯಿತು. ಅಟ್ಯಾಕ್ ಆಗೋಣ ಮೂಗ ಬಾಯಿ ಎಲ್ಲ ಮುಚ್ಚು ಕಟ್ಟಿ ಚುಕ್ಕೋದು ಆಗ್ಲಿಕತ್ತು. ಆಗ್ಲಿಕತ್ತನ ಏನಾಗ್ಲತ್ತ ಅಂತ ಕನಸಿನಾಗೆ ಕಂಡೆ ನಾನು. ಆದ್ರೆ ಉಸಿರು ನಿಂತಿದ್ದು, ಉಸಿರು ನಿಲ್ಲಕತ್ತನ ನಮ್ಗೆ ಯಾರು ಹುಚ್ಚುಕ್ಲತ್ತಾರ ಆವಾಗ ಇಲ್ಲ ಗೊತ್ತಾಗಿತ್ತು. ಎದ್ದು ಚೀರಾಡ್ಕಂತೀನಿ, ಚೀರಾಡಕ್ ಆಗ್ತಾ ಇಲ್ಲ. ನನ್ನ ಹೆಂಡತಿ ಬಾಜುಕಿದ್ರು ಏನು ಚೀರ್ಲಿಲ್ಲ, ಹೇಳಿಲ್ಲ. ನಮ್ಮ ಮನೆ ಓನರ್ ಬಂದಿತ್ತಿಲ್ಲ ಅಂದ್ರೆ ನನ್ನ ಜೀವನ ಉಳಿತಿತ್ತು. ಅವ್ರದೇ ಪುಣ್ಯ. ಯಾಕಂದ್ರೆ ಅವ್ರು ಬಂದಿತ್ತಿಲ್ಲ ಅಂದ್ರೆ ಒಂದು ಕ್ಷಣದಾಗ ನನ್ನ ಜೀವ ಹೋಗೋದು, ಅವ್ರದಿಂದ ಉಳಿತು ನನ್ನ ಜೀವ.
ಅಷ್ಟಾದ್ರೆ ನಿಮ್ಮ ಮನೆಯವ್ರು ಏನು ಕಿರ್ಚಾಟ ಏನು ಮಾಡಲಿಲ್ಲ.
ಏ ಏನು ಕಿರ್ಚಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಲೈಟ್ ಅಂತೂ ಆನ್ ಆಗೋದು ಆಫ್ ಆಗ್ಬಿಟ್ಟಿತ್ತು. ಅದು ಹೊರಗಿನ ಡೋರ್ ತೆಗೆದ ಬಳಿಕ ಅವನು ಚಿರಪಟ್ ಗೊತ್ತಾದ ಬಳಿಕ ನಾನು ಕಂಡು ಹಿಡಿದಿದ್ದು. ನಾನು ಸಮಸ್ಯೆ ಏನಾಗ್ತು ಅಂತ ಹೊರಗಿನವ್ರಿಗೆ ಗೊತ್ತೇ ಆಗ್ಲಿಲ್ಲ. ಆಮೇಲೆ ಒದ್ದಾಡಿ ಒದ್ದಾಡಿ ಏನ್ ಮಾಡಿದೆ, ಕೂಲರ್ಗೆ ಹೋದೆ. ಬಾಗಿಲಿಗೆ ಹೋಗಿ ಕೂಲರ್ ಬಿದ್ದಾಗ ಬಾಜು ಮನೆಯವ್ರಿಗೆ ಗೊತ್ತಾಗಿ ಅಲ್ಲಿಂದ ಕೇಳಿದಾಗ ನನ್ನ ಹೆಂಡ್ತಿ ಹಿಂಗ್ಯಾಕ್ ಮಾಡತ್ತಿ ಶಿವ, ಹಿಂಗ್ಯಾಕ್ ಮಾಡತ್ತಿ ಶಿವ ಅಂತ ನನಗೆ ಯೂ ಟರ್ನ್ ಹೊಡೆದ್ರು. ಹೊಡೆದಾಗ ಆವಾಗ ನನ್ನ ಮನ್ಸಿಗೆ ನೋವಾಯ್ತು. ನಾನು ಹೆಂಡ್ತಿನ ಮಾಡ್ತಾ ಮಾಡಿಸ್ಲತ್ತ ಅಂತ ಕನ್ಫರ್ಮ್ ಆಯ್ತು. ಕನ್ಫರ್ಮ್ ಆದ ಕೂಡಲೇ ನಾನು ಎಂದೂ ನಮ್ಮ ಮನೆಯಲ್ಲಿ ಲೈಟ್ ಆರಿಲ್ಲ.
ನಿಂದು ಬಂದದ, ನಿಂದು ಡೇಟ್ ಆದಳ ನಿಂದು. ಆಕಿನ ತೆಗಿತಾಳ ಕೂತು. ಆಮ್ಯಾಗ ವಿಚಾರ ಮಾಡಕತ್ತಿ ವಿಡಿಯೋ ನೋಡು, ನೋಡಿ ಅವಾಗ ಹೇಳ ನನಗೆ. ಆಕಿನ ಬದಲು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ನಿನಕ ಸರ್ವಿಸ್ ನಾನು ಸಿಕ್ಕಾಪಟ್ಟೆ ಆಕಿನಗೆಲ್ಲ ಕೇಳಿದ್ದೆ ನಾನು, ಪ್ರತಿಯೊಂದನ್ನು ಎವಿಡೆನ್ಸ್ ಅದ ನನಗೆ. ಆಕಿನ ಬದಲು ನಿನ್ನ ಬದಲು ಹೇಳದ್ನ. ನೀನು ಟೇಷನ್ದಾಗ ಹೊಲ ಮಾಡೋದು ಗೊತ್ತದ, ನೀ ಯಾವಾಗ ಹೋತಿ ಯಾವಾಗ ಬರ್ತಿ, ನಾರ್ಮಲ್ ಕಾಲ್ ಮಾಡಿದ್ರೆ ಫೋನ್ ಹಚ್ಚಿದ್ರೆ ಗೊತ್ತಾಗ್ತದೆ ಆಕೆ ಪ್ರತಿಯೊಂದು ಬರೀ ವಾಟ್ಸಪ್ ಕಾಲ್ ಮಾಡ್ತಾಳೆ ನನಗೆ, ಅದು ಗೊತ್ತಾಗಲ್ಲ ವಾಟ್ಸಪ್ ಕಾಲ್ ಮಾಡಿದ್ರೆ. ವಾಟ್ಸಪ್ ಕಾಲ್ದಾಗ ನಾವು ಮಾತಾಡಕತ್ತೇವೆ ಅಂದ್ರೆ ನಾರ್ಮಲ್ ಕಾಲ್ ಹಚ್ಚೋದು ಫೋನ್ ಬರ್ತೈತಿ. ಈ ನಾರ್ಮಲ್ ಕಾಲ್ ಮಾಡಿದ್ರೆ ಬಿಜಿ ಹೇಳ್ತೈತಿ, ವೇಟಿಂಗ್ ಬರ್ತೈತಿ. ಅದ್ರ ಕಾಲ ಜಗಳ ಹತ್ತಿತ್ತಿಲ್ಲ ಬಿರು ಪೂಜಾರಿ. ಅದು ನಾನೇ ಇರ್ತಿದ್ದೆ, ನನಗೆ ಹಚ್ಚಿರ್ತಾಳೆ ಆಕಿ. ಒಂದು ದಿವಸ ನಾವು ಮಿನಿಮಮ್ ನಾಲ್ಕರಿಂದ ಐದು ತಾಸು ಮಾತಾಡ್ತಿದ್ದೆ ನಾವು ದಿನ ಪ್ರತಿ. ಬೇಕಾದ್ರೆ ಸುಳ್ಳು ಅನ್ಸೋದು ನಿನಗೆಲ್ಲ ಕ್ರೀಮ್ ಶಾಟ್ ಅದ ಒಟ್ಟು ಹೊಡೆದು ಕಳಿಸ್ತೀನಿ ವಾಟ್ಸಪ್ನಲ್ಲಿ ಲಿಸ್ಟೇ ಕಳಿಸ್ತು ಒಟ್ಟು. ನೀ ಓದು ನೋಡು. ನಾನು ಸಾಯೋದಕ್ಕೆ ಕಾರಣ ನನ್ನ ಮಕ್ಕಳೇ. ನಿಮಗೆ ನನಗೆ ಫೇಸ್ ಮಾಡ್ತೀನಿ ನಾನು, ಆದ್ರೆ ಇನ್ನೊಂದು ಸಲ ಯಾವ ಹುಡುಗರಿಗೆ ಮಾಡಬಾರ್ದಕ್ಕಿನ್ನ ಆ ರೀತಿ ಶಿಕ್ಷೆ ಆಗ್ಬೇಕಾಕಿನ್ನ, ಅದ್ರಗೋಸ್ಕರ ನಾನು ಸಹಾಯಾಗತ್ತೀನಿ.